Hi guys, welcome back to my YouTube channel Prathisvlog.
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷದಿಂದ.
ಸೊ ಬನ್ನಿ, ಇವತ್ತು ನಾನು ಕಿಚನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಒಂದು ರೆಸಿಪಿ ನಮ್ಮ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ. ಅದು ಏನಪ್ಪ ಅಂತ ಅಂದರೆ, ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಜನಕ್ಕೆ ಇದು ಅಷ್ಟು ಇಷ್ಟ ಆಗಲ್ಲ. ಏನು ಅಂತಂದರೆ ಹಾಗಲಕಾಯಿ. ಬಟ್ ನಾನು ಮುಂಚೆ ತಿಂತಿರ್ಲಿಲ್ಲ, ಬಟ್ ಇವಾಗ ಮಿಸ್ಸೇ ಮಾಡಲ್ಲ ಈ ಒಂದು ರೆಸಿಪಿನ, ಓಕೆನಾ? ಸೊ ಫಸ್ಟು ನಾವು ಹಾಗಲಕಾಯಿಂದ ಏನೇನೆಲ್ಲ ಯೂಸ್ ಅಂತ ಫಸ್ಟ್ ನಿಮಗೆ ಹೇಳ್ತೀನಿ, ಓಕೆನಾ? ಏಯ್ಟಿ ಪರ್ಸೆಂಟ್ ಜನ ಯಾರು ತಿನ್ನಲ್ವೋ ಅವ್ರಿಗೂ ಇಷ್ಟಪಟ್ಟು ತಿನ್ನಲಿ ಅಂತ ಈ ಒಂದು ವಿಚಾರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ, ಓಕೆನಾ? ಸೊ ಫಸ್ಟ್ ಏನಪ್ಪ ಅಂತಂದರೆ, ಈ ಒಂದು ಹಾಗಲಕಾಯಿಂದ ವಿಟಮಿನ್ ಎ ಸಿಗುತ್ತೆ. ಸೊ ಅದ್ರ ಜೊತೆ ಡಯಾಬಿಟೀಸ್ಗೆ ತುಂಬ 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 ಒಳ್ಳೆಯದು. ಸೊ ಡಯಾಬಿಟೀಸ್ ಇರುತ್ತಲ್ವ ಜನಕ್ಕೆ, ಸೊ ಅವರಿಗೆ ಈ ಶುಗರ್ ಕಂಟೆಂಟ್ ಇರುತ್ತಲ್ವ ನಮ್ಮ ಬಾಡಿನಲ್ಲಿ, ಅದು ಈಸಿಯಾಗಿ ಕಮ್ಮಿ ಮಾಡ್ಬೋದು ಈ ಒಂದು ಹಾಗಲಕಾಯಿಂದ. ಸೊ ಡಯಾಬಿಟೀಸ್ ಅಂತ ಅಂದ ತಕ್ಷಣ ಫಸ್ಟ್ ಬರೋದೇ ಅವರಿಗೆ eye problem. So eye problem ಅಂತ ಅಂದರೆ ನಾವು ದೂರದೃಷ್ಟಿನ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅದೇನಪ್ಪ ಅಂತ ಅಂದರೆ, ವೆಹಿಕಲ್ಸ್, ನೈಟ್ ವೆಹಿಕಲ್ಸ್ ಬರುವಾಗ ಹೈ ಬೀಮ್ನಲ್ಲಿ ಬರ್ತಾ ಇರೋ ಒಂದು ಫೋಕಸ್ ಲೈಟ್ಸು, ಸೊ ಅದನ್ನು ಬಂದ ತಕ್ಷಣ ಕಣ್ಣೇ ಕಾಣ್ದಂಗೆ ಆಗುತ್ತೆ. ಹಾಗಲಕಾಯಿನ ತಿಂದರೆ ಅದು ಕಡಿಮೆ ಆಗುತ್ತೆ. ಸೊ ಅದೆಲ್ಲ ಕಮ್ಮಿ ಮಾಡಬೇಕು. ಮತ್ತು ಬಿ ಪಿ ಆಗಿರ್ಬೋದು, ಡೈಜೆಷನ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು ಸ್ಕಿನ್ ಮೇಲಿರೋ ಪಿಂಪಲ್ಸ್ ಕಡಿಮೆ ಆಗಬೇಕು ಅಂತ ಅಂದರೆ, ಸೊ ಥೈರಾಯ್ಡ್ಗೆ ಆಗಿರ್ಬೋದು, ಎಲ್ಲದಕ್ಕೂ ಈ ಒಂದು ಹಾಗಲಕಾಯಿ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಈ ಒಂದು ಹಾಗಲಕಾಯಿನಲ್ಲಿ ಐರನ್ ಕಂಟೆಂಟ್ ಇರುತ್ತೆ ಮತ್ತು ಬಿ ಟು ಇರುತ್ತೆ. ಸೊ ಇದರಿಂದ ಹೊಟ್ಟೆಲಿರೋ ಜಂತು ಹೋಗುತ್ತೆ. ಸೊ ಇದು ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಕಾನ್ಸ್ಟಿಪೇಷನ್ ಕೂಡ ಇದರಲ್ಲಿ ಕಮ್ಮಿ ಆಗುತ್ತೆ. ಸೊ ಇಷ್ಟೆಲ್ಲ ಒಂದು ಹೆಲ್ಪ್ಫುಲ್ ಇದೆ ಅಂತ ಅಂದರೆ ಯಾಕಪ್ಪ ಈ ಒಂದು ಹಾಗಲಕಾಯಿನ ಯೂಸ್ ಮಾಡಬಾರ್ದು?
Most of the peoples
ಇದನ್ನ ಅವಾಯ್ಡ್ ಮಾಡ್ತಾರೆ. ಯಾಕೆ ಅಂದರೆ ಒಂದೇ ರೀಸನ್, ಇದು ತುಂಬ ಕಹಿ ಇರುತ್ತೆ ಅಂತ. ಬಟ್ ಕಹಿ ಇಲ್ಲದೆ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ಯಾವ ಥರ ಕಟ್ ಮಾಡ್ಕೊತಾ ಇದ್ದೀನಿ ಅಂದರೆ ನೋಡಿ, ಯಾವುದು ಒಂಚೂರು ಬೀಜ ಇರಬಾರ್ದು, ಈ ಥರ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಈ ಬೀಜ ಎಲ್ಲ ಹಿಂಗೆ ತೆಗೆದ್ಬಿಡ್ಬೇಕು. ಯಾಕೆ ಅಂದರೆ ಈ ಬೀಜದೆಲ್ಲ ಜಾಸ್ತಿ ಕಹಿ. ಸೊ ಹಂಗಾಗಿ ಈ ಬೀಜ ತೆಗೆದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಈ ಥರ ತೆಗೆದು ಈ ಥರ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಬೇಕಾಗುವ ಇಂಗ್ರೀಡಿಯೆಂಟ್ಸ್: ಫಸ್ಟ್ ಹಾಗಲಕಾಯಿ, ಸೊ ನೆಕ್ಸ್ಟ್ ಆನಿಯನ್ ಒಂದು ಚಾಪ್ ಮಾಡಿರೋದು, ಸೊ ನೆಕ್ಸ್ಟ್ ಬಂದು ಚಿಲ್ಲಿ ಒಂದು ನಾಲ್ಕರಿಂದ ಒಂದು ಐದಾದರೂ ಸಾಕು, ನೆಕ್ಸ್ಟು ಟೊಮೆಟೊ. ಸೊ ಇದಿಷ್ಟು ವೆಜಿಟೇಬಲ್ಸ್. ಸೊ ಈಗ ಜೊತೆಗೆ ಸ್ಪೈಸಸ್ ಏನೆಲ್ಲ ಆ್ಯಡ್ ಮಾಡ್ತೀನಿ ಅಂತ ನೋಡಂತ್ರಿ. ಫಸ್ಟ್ ಬಂದು ಬೆಲ್ಲ, ನೆಕ್ಸ್ಟ್ ಸಾಂಬಾರ್ ಪೌಡರ್ ಸ್ವಲ್ಪ, ನೆಕ್ಸ್ಟ್ ಇದು ಹುಚ್ಚೆಳ್ಳು ಪೌಡರ್ ಅಂತ, ನೆಕ್ಸ್ಟ್ ಸ್ವಲ್ಪ ಸಾಸಿವೆ, ಜೀರಿಗೆ, ನೆಕ್ಸ್ಟ್ ಸ್ವಲ್ಪ ಧನಿಯಾ powder, chilli powder, next salt. So ಇದಿಷ್ಟು ನಾನು ಯೂಸ್ ಮಾಡ್ತಾ ಇರೋದು. ಸೊ ಮೇನ್ ಬಂದು ಆಯಿಲ್. ಸೊ ಇದಿಷ್ಟು ನಾನು ಯೂಸ್ ಮಾಡಿ ಈಗ ಹಾಗಲಕಾಯಿ ಪಲ್ಯ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಫಸ್ಟ್ ಸ್ಟವ್ನ ಆನ್ ಮಾಡಿ, ಇದು ಬಿಸಿಯಾಗಾಯಿತು. ಈಗ ಇದಕ್ಕೆ ಸ್ವಲ್ಪ ಆಯಿಲ್. ಸೊ ಈ ಆಯಿಲ್ ಯಾಕೆ ಅಂತ ಅಂದರೆ ಸ್ವಲ್ಪ ಫಸ್ಟು ಹಾಗಲಕಾಯಿನ ಫ್ರೈ ಮಾಡ್ಕೊಂಬಿಡ್ಬೇಕು. ಈಗ ಇದು ಸಾಕು. ಇದಿಷ್ಟು ಹಾಗಲಕಾಯಿನ ಫ್ರೈ ಮಾಡ್ಕೊಂಬೋಣ. ಫುಲ್ಲು ಬ್ರೌನ್ ಶೇಡ್ ಬರೋ ತನಕ ಇದನ್ನು ಫ್ರೈ ಮಾಡ್ಕೊಬೇಕು. ಏನೂ ಹಾಕಿಲ್ಲ ಇದಕ್ಕೆ, ಬರೀ ಆಯಿಲ್ ಮತ್ತು ಹಾಗಲಕಾಯಿ. ಸೊ ನಾನು ಹಾಗಲಕಾಯಿನ ಸಣ್ಣದಾಗಿ ಚಾಪ್ ಮಾಡಿದ್ದೀನಿ, ಇಲ್ಲ ಅಂದರೆ ರೌಂಡ್ ಥರನೂ ಚಾಪ್ ಮಾಡ್ಕೊಬೋದು. ಬಟ್ ಅದು ತಿನ್ನೋಕೆ ಸ್ವಲ್ಪ ಅದು ಕಹಿ ಕಹಿ ಅಂತ ಜಾಸ್ತಿ ಅನಿಸುತ್ತೆ ಅಂತ ಇಷ್ಟು ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಈಗ ನೋಡಿ, ಇದಿಷ್ಟು ಈ ಥರ ಬ್ರೌನಿಷ್ ಬಂದಿದೆ. ಸೊ ಇಷ್ಟಾದರೆ ಸಾಕು. ಇಷ್ಟು ಬ್ರೌನಿಷ್ ಬರೋ ತನಕ ಯಾಕೆ ಫ್ರೈ ಮಾಡೋದು ಅಂತಂದರೆ ಕಹಿ ಅಂಶ ಹೋಗುತ್ತೆ. ಸೊ ಹಂಗಾಗಿ ಇಷ್ಟು ಡೀಪ್ ಫ್ರೈ ಮಾಡ್ಕೊಳ್ಳೋದು. ಸೊ ಲೈಟಾಗಿ ಫ್ರೈ ಮಾಡಿದ್ರೆ ಜಾಸ್ತಿ ಕಹಿ ಅಂತ ಫೀಲ್ ಅನಿಸುತ್ತೆ. ಕಹಿ ಆಗಬಾರ್ದು ಅಂದರೆ ಇದು ನೀಟಾಗಿ ಫ್ರೈ ಮಾಡ್ಕೊಬೇಕು, ಫುಲ್ ಬ್ರೌನ್ ಆಗೋ ತನಕ. ಈಗ ಇದನ್ನು ತೆಗ್ದ್ಬಿಟ್ಟು ಸೈಡಲ್ಲಿ ಪ್ಲೇಟ್ನಲ್ಲಿ ಹಾಕೊಂಬಂದ್ಬಿಡ್ತೀನಿ, ಓಕೆನಾ? ಈಗೆಲ್ಲ ಇದಕ್ಕೆ ಹಾಕೊಂಡಾಯ್ತು. ಸೊ ಈಗ ಒಗ್ಗರಣೆ ಹಾಕ್ಕೊಬೇಕು. ಈಗ ಒಗ್ಗರಣೆಗೆ ಫಸ್ಟು ಆಯಿಲ್ ಆಯಿಲ್ ಒಂದು three to four tablespoon oil ಹಾಕೋಣ. ಕಾದಿದೆ, ಇವಾಗ ಸ್ವಲ್ಪ ಸಾಸಿವೆ ಹಾಕೋಣ. ನೆಕ್ಸ್ಟು ಸ್ವಲ್ಪ ಜೀರಿಗೆ, ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ನೆಕ್ಸ್ಟ್ ಆನಿಯನ್, ಜಾಸ್ತಿ ಆನಿಯನ್ ಹಾಕ್ತಾ ಇದ್ದೀನಿ ಸ್ವಲ್ಪ. ಈ ಆನಿಯನ್ ಸ್ವಲ್ಪ ಬ್ರೌನಿಷ್ ಬರೋ ತನಕ ಫ್ರೈ ಮಾಡ್ಕೊಬೇಕು. ಈಗ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಸ್ವಲ್ಪ ಟೊಮ್ಯಾಟೊ. ಸೊ ಇದಕ್ಕೆ ಹುಣ್ಸೆಹಣ್ಣು ಕೂಡ ಹಾಕ್ಬೋದು, ಇಲ್ಲ ಟೊಮೆಟೊ ಕೂಡ ಹಾಕ್ಬೋದು. ಕೆಲವ್ರು ಏನು ಮಾಡ್ತಾರೆ, ಟೊಮೆಟೊ ಒಂದು ಹಾಕಿ ಹುಣ್ಸೆಹಣ್ಣು ಒಂದು ಸ್ವಲ್ಪ ಹಾಕ್ತಾರೆ. ಬಟ್ ನಾನಿಲ್ಲಿ ಹುಣ್ಸೆಹಣ್ಣ ಸ್ಕಿಪ್ ಮಾಡ್ತಾ ಇದ್ದೀನಿ. ಈಗ ಇದಿಷ್ಟು ನೀಟಾಗಿ ಫ್ರೈ ಆಗಾಯಿತು. ಸೊ ಇದಕ್ಕೆ ನಾವೇನು ಫ್ರೈ ಮಾಡ್ಕೊಂಡಿದ್ವಲ್ಲ ಹಾಗಲಕಾಯಿ, ಅದಿಷ್ಟನ್ನು ಹಾಕ್ಬಿಡ್ತೀನಿ ಇವಾಗ. ಮತ್ತೆ ಒಂದು ನಿಮಿಷ, ಒಂದೇ ನಿಮಿಷ ನೀಟಾಗಿ ಮತ್ತೆ ಫ್ರೈ ಮಾಡಿಕೊಂಡು ಇದಕ್ಕೆ ಈಗ ಮಸಾಲ ಆ್ಯಡ್ ಮಾಡ್ತಾ ಹೋಗೋಣ. ಸ್ವಲ್ಪ ಧನಿಯಾ powder one tablespoon, one tablespoon salt, one tablespoon chilli powder, ಸ್ವಲ್ಪ ಸಾಂಬಾರ್ ಪೌಡರ್ ಹಾಕ್ತಾಯಿದ್ದೀನಿ. ಲೈಟಾಗಿ ಇದನ್ನು ಫ್ರೈ ಮಾಡೋಣ ಇವಾಗ. ಈಗ ನೀಟಾಗಿ ಎಲ್ಲ ಮಿಕ್ಸ್ ಆಗಿದೆ. ಸೊ ಈಗ ಇದಕ್ಕೆ ಒಂದು ಗ್ಲಾಸ್, ಒಂಚೂರು ಒಂದು ಹಾಫ್ ಗ್ಲಾಸ್ ವಾಟರ್ ಹಾಕ್ತೀನಿ. ಅದಕ್ಕೆ ಹಾಫ್ ಗ್ಲಾಸ್ ಸ್ವಲ್ಪ ವಾಟರ್ ಹಾಕ್ತೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಣ.
ಸೊ ಇದಿಷ್ಟು ಆಯಿತು. ಈಗ ನಂದು ಒಂದು ಟ್ರಿಕ್ಸ್ ಏನು ಅಂತ ಅಂದರೆ, ನನಗೆ ಈ ಥರ ನೀರು ಸ್ವಲ್ಪ ಹಿಂಗೆ ಈ ಥರ ಇದ್ದರೆ ಹಂಗೆ ಡ್ರೈ ಅಂತ ಅನ್ಸುತ್ತೆ, ನಂಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಇದಕ್ಕೆ ನಾನು ಜೋಳದ ಹಿಟ್ಟು ಇಲ್ಲ ಅಂದರೆ ಕಡಲೆ ಹಿಟ್ಟನ್ನ ಹಾಕ್ತೀನಿ. ಜಾಸ್ತಿ ಎಲ್ಲ ಇಷ್ಟೇ ಇಷ್ಟು, ಒಂದೇ ಒಂದು ಸ್ಪೂನು ಜೋಳದ ಹಿಟ್ಟು ಹಾಕ್ಬಿಡ್ತೀನಿ. ಈಗ ನೋಡಿ, ಇದು ಕನ್ಸಿಸ್ಟೆನ್ಸಿ ಬೇರೆ ಥರ ಆಯ್ತಲ್ವಾ, ನೀರು ಥರ ಇಲ್ಲ, ಈಗ ಇದು ಫುಲ್ ಗ್ರೇವಿ ಥರ ಗಟ್ಟಿಯಾಗಿದೆ. ಇದಿಷ್ಟೇ ಅಲ್ಲ, ನನಗೆ ತುಂಬ ಇಷ್ಟವಾದದ್ದು ಅಂದರೆ ಆಲ್ಮೋಸ್ಟ್ ನಾನು ಎಲ್ಲದಕ್ಕೂ ಈ ಒಂದು ಪುಡಿನ ಯೂಸ್ ಮಾಡ್ತೀನಿ. ಇದೇನು ಅಂದರೆ ಹುಚ್ಚೆಳ್ಳು. ಇದಕ್ಕೂ ಮುಂಚೆ ಈ ಬೆಲ್ಲ ಹಾಕ್ಬಿಡ್ತೀನಿ, ಒಂದು ಒಂದು ಚೂರಿದೆ, ಅದಿಷ್ಟನ್ನು ಹಿಂಗೆ ಹಾಕ್ತೀನಿ. ಫಸ್ಟ್ ಈ ಒಂದು ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿದ ಮೇಲೆ ಈ ಒಂದು ಹುಚ್ಚೆಳ್ಳು ಪುಡಿ ಅಥವಾ ಕುರ್ಷಣಿ ಪುಡಿ ಅಂತಾರೆ, ಸೊ ಅದನ್ನು ಹಾಕ್ತೀನಿ. ಅದು ಒಂದು one table spoon or two table spoon ಆದರೆ ಸಾಕು. ಇವಾಗ ಪಲ್ಯ ಬಂದು ನೋಡಿ ಈ ಥರ ಇದೆ. ಈ ಕಡೆ ನೀರಿಗೆ ನೀರು ನೀರು ಅನ್ಸಲ್ಲ, ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಅಂತ ಅನಿಸುತ್ತೆ, ತುಂಬ ಗಟ್ಟಿನೂ ಇಲ್ಲ, ಮೀಡಿಯಮ್ ಗ್ರೇವಿ ಥರ ಇದೆ. ಈ ಥರ ನಾನು ಹಾಗಲಕಾಯಿ ಪಲ್ಯ ಮಾಡ್ತೀನಿ. ಲಾಸ್ಟಿಗೆ ಈ ಥರ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಫೈನಲಿ ಹಾಗಲಕಾಯಿ ಪಲ್ಯ ರೆಡಿ. ಸೊ ಈಗ ಸರ್ವಿಂಗ್ ಬೌಲ್ಗೆ ಹಾಕಿದ್ದೀನಿ. ಫೈನಲಿ ಹಾಗಲಕಾಯಿ ಪಲ್ಯ ಈ ಥರ ಇದೆ. ಒಂದು ಸತಿ ನಿಮ್ಮ ಮನೆಯಲ್ಲೂ ಟೇಸ್ಟ್ ಪ್ರಿಪೇರ್ ಮಾಡಿ ಟೇಸ್ಟ್ ಮಾಡಿ ನೋಡಿ, ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ. ಈ ಒಂದು ಹಾಗಲಕಾಯಿ ಪಲ್ಯ ರೊಟ್ಟಿ ಜೊತೆ ಚಪಾತಿ ಜೊತೆ ನೆಂಚ್ಕೊಂಡು ತಿನ್ಬೋದು. ಈ ಒಂದು ಹೆಲ್ತಿ ರೆಸಿಪಿ ಜೊತೆ ಈ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಇವತ್ತು. If you like my video, please like, share and subscribe to my YouTube channel Prathisvlog. See you on the next vlog. Thank you for watching. Lots of love. Bye bye.